ಮಹೇಂದ್ರ ಮೆಟಡೋರ್ ಇದು ಹೋಗ್ತಾ ಇದ್ದೀನಿ, ಹಳೇ ಮೆಟಡೋರು. ಮುಂದ್ಗಡೆ ಪೊಲೀಸ್ನವ್ರು ಹೋಗ್ತಾ ಇದ್ದಾರೆ. ರೈಟ್ ಸೈಡ್ ನಿಧಾನ. ಪಡೆ ಕುಡಿತದ ಮಣಗಿದಿಂದ ಟೀ ಕುಡಿದೆ ಹಿಂಗೆ ಒಳಗೆ ಚೆನ್ನಾಗಿರ್ತದೆ. ಈ ವಿಡಿಯೋನ ಹೈವೇಲಿ ಸ್ಟಾರ್ಟ್ ಮಾಡ್ತಾ ಇದ್ದಿಲ್ಲ, ಹಳ್ಳಿ ರೋಡಲ್ಲಿ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡಿದ್ದೆ. ಬಟ್ ಈ ವಿಡಿಯೋನ ಇಲ್ಲೇ ಸ್ಟಾರ್ಟ್ ಮಾಡೋಕೆ ಮೇನ್ ಏನಪ್ಪ ಕಾರಣ ಅಂದರೆ, ನೀವೇನಾದರೂ ದಾವಣಗೆರೆ ಕಡೆಯಿಂದ ಏನಾದರೂ ನೀವು ಜೋಗ ಏನಾದರೂ ಹೋಗ್ತೀನಿ ಅಂದರೆ ಬೆಸ್ಟ್ ರೂಟ್ ಯಾವುದಪ್ಪ ಅಂದರೆ ಹೊಸಳ್ಳಿ ಉಕ್ಕುಡುಗಾದ್ರಿ ಅಂತ ಇದೆ ನೋಡಿ. ಸಿರಿಸಿ 103 ಕಿಲೋಮೀಟರ್ ಇದೆ ಕುಮಟ. ಸೊ ನೆಕ್ಸ್ಟ್ ಹೋದರೆ ನಿಮಗೆ ಟೋಲ್ ಸಿಗುತ್ತೆ. ದಾವಣಗೆರೆಯಿಂದ ನೆಕ್ಸ್ಟ್ ಸಿಗೋದೇ ಟೋಲು. ಸೊ ನಾನೇನೋ ಆಯ್ತು ಅನ್ಕೊಂಬಿಟ್ಟಿದ್ದೆ, ಎಲ್ಲ ಬಿಸ್ಕತ್ ಅದು ತಿನ್ನೋಕೆ ನಿಲ್ಸ್ಕೊಂಡಿದ್ದಾರೆ. ಸೊ ಇಲ್ಲಿ ಟೋಲ್ ಬೋರ್ಡ್ ಇದೆ ನೋಡಿ. ನೀವು ಸಿರಿಸಿ ಉಕ್ಕುಡುಗಾತ್ರಿ ಅಂತ ನಿಮಗೆ ಬೋರ್ಡ್ ಕಾಣುತ್ತೆ ಹೈವೇಲಿ. ಅಲ್ಲಿ ಲೆಫ್ಟಿಗೆ ತೊಗೊಂಬಿಡಿ ನೀವು. ಹೈವೇ ಬಿಟ್ಟು ಲೆಫ್ಟಿಗೆ ಬಂದ್ರಿ ಅಂದರೆ ರೋಡು ನಿಮಗೆ ಇಟಗಿ ಮೇಲೆ, ಇಟಗಿ ಹಲಗೇರಿ, ಹಲಗೇರಿಯಿಂದ ಕೋಡ. ಸೊ ಕೋಡದಿಂದ ಡೈರೆಕ್ಟ್ ಹಾಗೆ ಹೋಗ್ಬೋದು, ಇಲ್ಲ ನೀವು ಕೋಡದಿಂದ ಹಿರಿಕೇರಿ ಹೋಗಿ. ಸೊ ರೂಟ್ ಮಾತ್ರ ಸೂಪರ್ ಆಗಿದೆ, ಟಾಪ್ ಎಂಡ್ ರೂಟ್ ಇದೆ. ಇಲ್ಲಿದೆ ನೋಡಿ ಸಿರಿಸಿ 112 ಕಿಲೋಮೀಟ್ರ್, ಉಕ್ಕುಡುಗಾತ್ರಿ 21 ಕಿಲೋಮೀಟ್ರ್ ಇದೆ. ನೀವು ಸಿರಿಸಿ ಹೋಗೋದು ಸಹ ಇಲ್ಲಿಂದ ಹೋಗ್ಬೋದು. ಶ್ರೀ ಕರಿಬಸವೇಶ್ವರ ಸ್ವಾಮಿ ಗದ್ದಿಗೆ ಮಹಾದ್ವಾರ ಹೊಸ್ದಾಗಿ ಹಾಕಿದ್ದಾರೆ ಇದನ್ನು, ಮುಂಚೆ ಇದ್ದಿಲ್ಲ ಇದು. ಪೊಲೀಸ್ನವ್ರು ಹಾಕಂತ ಇದ್ದಾರೆ. ಸೊ ಯಾಕಪ್ಪ ಚೆಕಿಂಗ್ ಅನಿಸುತ್ತೆ. ಸೊ ಚೆಕಿಂಗ್ ಮಾಡ್ತಾ ಇದ್ದಾರೆ, ಗಾಡಿಗಳು ಎಲ್ಲದನ್ನು ಚೆಕಿಂಗ್ ಮಾಡ್ತಾರೆ, ಬಟ್ ನಮ್ಮ ಬೈಕ್ನ ಚೆಕ್ ಮಾಡಲ್ಲ. ಫ್ರೆಂಡ್ಸ್, ಇವಾಗ ನಾನು ಹೋಗೋದು ದಾವಣಗೆರೆ ಟು ಶಿಕಾರಿಪುರ ಹೋಗ್ತಾ ಇದ್ದೀನಿ. ನಿಮಗೆ ದಾವಣಗೆರೆ ಟು ಶಿಕಾರಿಪುರ ಯಾಕಪ್ಪ ಹೋಗ್ತಾ ಇದ್ದೀನಿ ಅಂದರೆ, ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಮ್ಮ ಬ್ರದರ್ದು ಮದುವೆ ಇದೆ ಅಂತೇಳಿ. ಆ ವಿಡಿಯೋನ ಕವರ್ ಮಾಡ್ತೇನೆ ಇಲ್ಲೋ ಅಂತ ಅಂದ್ಕೊಂಡು ಹೇಳಿದ್ದೆ ನಿಮಗೆ. ಬಟ್ ಮದುವೆಗೆ ಹೋಗ್ತಾ ಇದ್ದೀನಲ್ಲ, ಸೊ ಸಣ್ಣ ಪುಟ್ಟ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಕವರ್ ಮಾಡೋಣ ಅಂತ ಪ್ಲಾನ್ ಮಾಡಿದ್ದೀನಿ. ಗೊತ್ತಿಲ್ಲ ಎಷ್ಟು ಕವರ್ ಮಾಡ್ತೀನಿ ಅಂತೇಳಿ. ಸೊ ಇದೊಂದು ಮೇನ್ ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು ನಿಮಗೆ. ದಾವಣಗೆರೆ ಟು ಸಿರಿಸಿ ಏನಾದ್ರು ಹೋಗೋದಿದ್ರೆ ಈ ರೂಟ್ ಬೆಸ್ಟ್ ಇದೆ. ಸಿರಿಸಿ ಇಲ್ಲಿಂದ 119 ಕಿಲೋಮೀಟರ್ ಇದೆ, ಬಟ್ ನಾವು ಸಿರಿಸಿಗೆ ಹೋಗ್ತಾ ಇಲ್ಲ. ಹಲಗೇರಿಯಿಂದ ಇನ್ನೂ ಟಾಪ್ ರೋಡ್ ಇದೆ ನಿಮಗೆ, ಡಬಲ್ ರೋಡ್ ಸೊ ಹಲಗೇರಿಯಿಂದ ನಿಮಗೆ ಡಬಲ್ ರೋಡ್ ಸಿಗುತ್ತೆ ನಿಮಗೆ. ಇಲ್ಲಿಂದ ಹಲಗೇರಿಗೆ ಹೋಗೋ ತನಕ ಒಂದು 5-6 ಕಿಲೋಮೀಟರ್, ಒಂದು 7 ಕಿಲೋಮೀಟರ್ ಅಷ್ಟೇ ನಿಮಗೆ ಸಿಂಗಲ್ ರೋಡ್ ಸಿಗುತ್ತೆ. ಅದಾದಮೇಲೆ ನಿಮಗೆ ಡಬಲ್ ರೋಡ್ ಸಿಗುತ್ತೆ, ನಿಮಗೆ ಆರಾಮಾಗಿ ಕ್ರೂಸ್ ಮಾಡ್ಬೋದು. ವಿಡಿಯೋನ ಕಂಟಿನ್ಯೂ ನೋಡ್ತಾ ಇರಿ, ಮುಂದೆ ಅದನ್ನು ಸಹ ತೋರಿಸ್ತೀನಿ. ನಮ್ಮ ದಾವಣಗೆರೆಯಿಂದ ಒಂದು 25-30 ಕಿಲೋಮೀಟರ್ ಬಂದೀವಿ. ಈ ಗೌರ್ಮೆಂಟ್ ಸ್ಕೂಲು. ಇವಾಗ ಇಟಗಿಯಿಂದ ನೆಕ್ಸ್ಟ್ ಬರೋದೇ ಹಲಗೇರಿ. ಹಲಗೇರಿ ಕಡೆ ಹೋಗ್ತಾ ಇದ್ದೀನಿ. ಸೊ ನೋಡಿ, ಏನೋ ತಗೊಂಡು ಹೋಗ್ತಾ ಇದ್ದಾರೆ ಗಾಡೀಲಿ. ಸೊ ಮನೆ ಕಟ್ಟೋದಕ್ಕೆ ಜಲ್ಲಿ ಕಲ್ಲು ಏನೋ ತಗೊಂಡು ಹೋಗ್ತಾ ಇದ್ದಾರೆ. ಇಟಗಿಯಿಂದ ಸ್ವಲ್ಪ ಮುಂದೆ ಬಂದರೆ ಇಲ್ಲೊಂದು ಸ್ವಲ್ಪ ರೋಡ್ ಸರಿ ಇಲ್ಲ, ಅದನ್ನು ಬಿಟ್ಟರೆ ಚೆನ್ನಾಗಿದೆ ರೋಡ್. ಇಟಗಿಯಿಂದ ಹಲಗೇರಿ 6 ಕಿಲೋಮೀಟರ್ ನೋಡಿ, ಇದೇ ಸ್ವಲ್ಪ ರೋಡ್ ಸ್ವಲ್ಪ ಏನು ಹೆವಿ ಡೇಂಜರ್ ಇದು ಮಾತ್ರ. ಇಟಗಿ ಹತ್ರ ನೀವೇನಾದರೂ ನೈಟ್ ಬಂದರೆ ಹೆವಿ ಅಂದರೆ ಹೆವಿ ಡೇಂಜರು. ನೈಟ್ ಬಂದಾಗ ಭಾಳ ಹುಷಾರಾಗಿರಿ.
ಯಾಕಂದರೆ ಇಷ್ಟು ಗ್ಯಾಪ್ ಇದೆ ರೋಡಿಗೆ ಹೋಗೋದಕ್ಕೂ, ಅಷ್ಟು ಗ್ಯಾಪ್ ಇದೆ. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಭಾಳ ಕಷ್ಟ. ಕಾರ್ ಗೀರಾದರೆ ಹೆಂಗೆ ಕಂಟ್ರೋಲ್ ಮಾಡ್ಕೋಬೋದು, ಬಟ್ ಬೈಕ್ ಆದರೆ ಭಾಳ ಕಷ್ಟ. ನಿಮ್ಮ ಎದುರುಗಡೆ ಕಾಣ್ತಾ ಇದೆ ನೋಡಿ, ಮಹೇಂದ್ರ ಮೆಟಡೋರ್ ಇದು, ಟೂರಿಸ್ಟ್ ಅಂತ. ಸೊ ನಾವು ಸಣ್ಣವರಿದ್ದಾಗ ಈ ಗಾಡೀಲಿ ಸಿಕ್ಕಾಪಟ್ಟೆ ಅಡ್ಡಾಡಿದ್ವಿ. ಇತ್ತೀಚೆಗೆ ಈ ಗಾಡಿಗಳು ಅಂತೂ ಕಾಣೋದೇ ಇಲ್ಲ. ಎಷ್ಟೋ ವರ್ಷ ಆದಮೇಲೆ ಕಣ್ಣಿಗೆ ಕಾಣ್ತಾ ಇದೆ ಇದು ಮೆಟಡೋರು. ಸೊ ಖುಷಿ ಆಯಿತು, ಹಾಗೆ ಕ್ಯಾಪ್ಚರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಹಳೇ ಮೆಟಡೋರು. ಸೊ ಏನೋ ಒಂಥರ ಖುಷಿ ಆಗ್ತಾಯಿದೆ, ಎಷ್ಟೋ ವರ್ಷ ಆದಮೇಲೆ ನೋಡಿದ್ದೀನಿ ಮೆಟಡೋರು. ಸೊ ನಿಮ್ಮ ಸೈಡ್ ಇದಕ್ಕೆ ಏನಂತಿದ್ರು ಒಂದು ಕಮೆಂಟ್ ಮಾಡಿ ಹೇಳಿ ನೋಡೋಣ. ನಮ್ಮ ಸೈಡ್ ಮಾತ್ರ ಇದಕ್ಕೆ ಮೆಟಡೋರ್ ಅಂತ ಇದ್ರು. ಹಳೇ ಮೆಮೊರೀಸ್. ಮುಂದ್ಗಡೆ ಪೊಲೀಸ್ನವ್ರು ಹೋಗ್ತಾ ಇದ್ದಾರೆ. ಹಲಗೇರಿ ಬಂದಿದ್ದೀನಿ, ರಾಣೆಬೆನ್ನೂರು ಹೋಗುತ್ತೆ ಈ ರೋಡ್ ನಿಮಗೆ. ಸೊ ನೀವು ರಾಣೆಬೆನ್ನೂರಿಂದ ಈ ಕಡೆ ಬಂದ್ರಿ ಅಂದರೆ ಮಿನಿಮಮ್ ಅಂದರೂ ಒಂದು 15-20 ಕಿಲೋಮೀಟರ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ದಾವಣಗೆರೆಯಿಂದ ಬರುವಾಗ ಇಲ್ಲೇ ಒಳಗಡೆ ಬರೋದು ಬೆಸ್ಟು. ನುಗ್ತಾರೆ ಹೆಂಗೆ ಬೇಕು ಹಂಗೆ. ಪೊಲೀಸ್ ಜೀಪ್ ಆಗಿರೋದಕ್ಕೆ ನಿಂತ್ಕೊಂಡಿದ್ದು ಗಾಡಿ K 68, ಇಲ್ಲ ಅಂದರೆ ಪಕ್ಕ ನುಗ್ತಾ ಇದ್ದ. ಮುಂದೆ ಹೋಗ್ತಾ ಇರೋ ಪೊಲೀಸ್ ವ್ಯಾನ್ ಹೊಯ್ಸಳ. ಸೊ ಹಲಗೇರಿ ಸಖತ್ತಾಗಿದೆ ಇದು. ಹಲಗೇರಿ ಒಂದು ಸ್ವಲ್ಪ ದೊಡ್ಡ ಊರೇ ಅನ್ಬೋದು. ಒಂಥರ ಏನಪ್ಪ ಬಿಸ್ನೆಸ್ ಏರಿಯಾ ಆಗ್ಬಿಟ್ಟಿದೆ. ಮೇನ್ ರೋಡಲ್ಲ, ರೋಡೆಲ್ಲ ಚೆನ್ನಾಗಿರೋದಕ್ಕೆ ಒಳ್ಳೆ ಬಿಸ್ನೆಸ್ ಏರಿಯಾ ಇದು. ಸೊ ನಮ್ಮ ರೈಟ್ ಸೈಡ್ ನಿಧಾನ ಬಾರಪ್ಪ, ಎಲ್ಲಿ ಗೊತ್ತಾಗಲ್ಲ. ಪೆಟ್ರೋಲ್ ಹಾಕ್ಸ್ಕೊಂಡು ಮೇನ್ ರೋಡಿಗೆ ಬರೋ ಹೊತ್ನಾಗ ನಿಧಾನ ಬರ್ಬೇಕು ಅಂತೇಳಿ ಅಜ್ಜಿ ತಗೊಂಬಂದು. ನೀವು ಸ್ಟ್ರೈಟ್ ಹೋದ್ರಿ ಅಂದರೆ ಕೋಡ ಹೋಗಿ ಅಲ್ಲಿಂದ ಲೆಫ್ಟಿಗೆ ಹೋದರೆ ಹಿರೇಕೆರೂರು ಹೋಗ್ಬೋದು. ಪ್ರೆಸೆಂಟ್ ಇವಾಗ ನಾನು ಇವಾಗ ಶಿಕಾರಿಪುರ ಹೋಗ್ತಾ ಇರೋದ್ರಿಂದ ಸ್ಟ್ರೈಟ್ ಹೋಗ್ತಾ ಇಲ್ಲ, ಲೆಫ್ಟಿಗೆ ಹೋಗ್ತಾ ಇದ್ದೀನಿ. ಯಾಕಂದ್ರೆ ಸ್ಟ್ರೈಟ್ ಬಂದು ಲೆಫ್ಟಿಗೆ ತಗೊಂಡ್ರೆ ಮಾಸೂರು ಶಿಕಾರಿಪುರ ಹೋಗ್ತೀವಿ. ನೀವೇನಾದರೂ ಸಿರಸಿ ಜೋಗ ಹೋಗೋದಿದ್ರೆ ಸ್ಟ್ರೈಟ್ ಹೋಗಿ ಕೋಡ ಅಂತ ಒಂದು ಊರು ಬರುತ್ತೆ. ಸೊ ಕೋಡ ಅಂತ ಊರು ಬಂದಾಗ ಅಲ್ಲಿ ಹೋಗಿ ಅಲ್ಲಿಂದ ಲೆಫ್ಟಿಗೆ ತಗೊಂಡ್ರೆ ನೀವು ಹಿರೇಕೆರೂರು ಹೋಗ್ತೀರ ಸ್ಟ್ರೈಟ್ ಹೋದರೆ. ಪಕ್ಕ ಪಕ್ಕ ಫುಲ್ ಮರಗಳು ಮಧ್ಯೆ ಹೋಗ್ತಾ ಇದ್ದೀವಿ. ಏನು ಸಖತ್ತಾಗಿದೆ ಗೊತ್ತಾ ಫೀಲು. ಇವಾಗ ನಮ್ಮ ಎದುರುಗಡೆ ಗುಡ್ಡ ಕಾಣ್ತಾ ಇದೆ ನೋಡಿ. ಇವಾಗ ಇದನ್ನ ದಾಟ್ಕೊಂಡು ಆ ಕಡೆ ಹೋದ್ರೆ ಮಾಸೂರು ಸಿಗುತ್ತೆ. ಮೆಟಡೋರ್ ಪರವಾಗಿಲ್ಲ, ನಾನು ಇವಾಗ ಈ ರೋಡಲ್ಲಿ ಬಂದಾಗ ಮೂರು ಮೆಟಡೋರ್ ನೋಡಿದೆ, ಪರವಾಗಿಲ್ಲ. ನಮ್ಮ ಸೈಡ್ ಮುಂಚೆ ಇದ್ವು, ಅದಾದಮೇಲೆ ಸ್ವಲ್ಪ ಗ್ಯಾಪ್ ಆದಮೇಲೆ ಮೆಟಡೋರ್ ಕಾಣ್ತಾ ಇದ್ದಿಲ್ಲ, ಮತ್ತು ಇವಾಗ ಪರವಾಗಿಲ್ಲ ಕಾಣ್ತಾ ಇದ್ದಾವೆ. ಪ್ರೆಸೆಂಟ್ ಇವಾಗ ದಾವಣಗೆರೆಯಿಂದ ಇಲ್ಲಿಗೆ 4 ಮೆಟಡೋರ್ ನೋಡಿದೆ. ಜಸ್ಟ್ ಮಿಸ್, ಗಾಡಿ ಹಿಂಗೆ ತಗೊಂಡ್ರು. ಸೊ ಮೆಟಡೋರ್ ಬಂತು ನೋಡಿ, ಮೆಟಡೋರ್ ಬಂತು, ಮೆಟಡೋರ್ ಬಂತು, ಹಳೇ ಮೆಟಡೋರ್. ಹಾಯ್, ಇದು ಮಾಸೂರು ಬಸ್ ಸ್ಟ್ಯಾಂಡು. ಸೊ ಇವಾಗ ಮಾಸೂರು ಇದು. ಸೊ ಈ ಊರಿಂದ ನೆನಪು ಭಾಳ ಇದೆ. ನಮ್ಮ ಅಪ್ಪಾಜಿ ಇದ್ದಾಗ ನಮ್ಮ ಅಪ್ಪಾಜಿ ಜೊತೆ ಭಾಳ ಬರ್ತಾ ಇದ್ದೆ ಈ ಕಡೆಗೆ. ಸಣ್ಣ ಇದ್ದಾಗ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಅಂತೇಳಿ ನಮ್ಮ ಅಪ್ಪಾಜಿ ಇಲ್ಲಿ ಭಾಳ ಕರ್ಕೊಂಡ್ಬರ್ತಾ ಇತ್ತು. ಒಬ್ಬರಿಗೆ ಮಾಸೂರು ಅಂದ್ರೆ ಗೊತ್ತಾಗಲ್ಲ. ಇನ್ನೊಂದು ಹೆಸರು ಏನಪ್ಪ ಅಂದರೆ ಮದಗ ಮಾಸೂರು ಅಂದರೆ ಭಾಳ ಜನಕ್ಕೆ ಗೊತ್ತಾಗ್ಬಿಡುತ್ತೆ. ಸೊ ನೀವು ಸ್ಟ್ರೈಟ್ ಹೋದರೆ ಹಿರೇಕೆರೂರು ಹೋಗ್ತೀರಾ. ಹಾಗೆ ಮದಗದ ಬಗ್ಗೆ ಸ್ವಲ್ಪ ಹೇಳ್ತೀನಿ ನಿಮಗೆ. ಮದಗ ಹೋಗ್ಬೇಕಂದ್ರೆ ನೀವು ಲೆಫ್ಟ್ ಸೈಡ್ ತಗೋಬೇಕು, ಶಿಕಾರಿಪುರ ಹೋಗ್ಬೇಕಂದ್ರೆ ಸಹ ನೀವು ಲೆಫ್ಟ್ ಸೈಡ್ ತಗೋಬೇಕು.
ಸೊ ಸ್ಟ್ರೈಟ್ ಹೋದರೆ ಹಿರೇಕೆರೂರು ಹೋಗ್ತೀವಿ. ಹಾಗೆ ಶನಿ ದೇವ್ರದ್ದು ಒಂದು ಮಹಾತ್ಮೆ ಅಂತ ಹೇಳಿದ್ನಲ್ಲ, ಸೊ ಆ ನಮ್ಮ ಮಾವಾರ ಊರಿಗೆ ಹೋಗ್ತೀವಿ, ಮದಗ. ಸೊ ನೀವೇನಾದರೂ ಮದಗ ಅಂತ ಹೆಸರು ಕೇಳಿದರೆ ಗೊತ್ತಾಗ್ಬೋದು, ಇಲ್ಲ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಇಲ್ಲ ಒಂದು ಜನಪದ ಸಾಂಗೇ ಇದೆ, ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ. ಆ ಊರಿರೋದು ಇಲ್ಲೇ. ಸೊ ನೀವು ಮಾಸೂರು ಬಂದು, ಸೊ ಮಾಸೂರಿಂದ ಲೆಫ್ಟ್ ತಗೊಂಡು ಒಂದೇ ರೂಟು, ಒಂದು ನನಗನ್ಸಿದ ಮಟ್ಟಿಗೆ ಎಷ್ಟು ಕಿಲೋಮೀಟ್ರ್ ಅಂತ ಗೊತ್ತಿಲ್ಲ, ಒಂದು 8-10 ಕಿಲೋಮೀಟ್ರ್ ಅಂತ ಇರ್ಬೋದು. ನಿಮಗೆ ಕ್ರಾಸ್ ತೋರಿಸ್ತೀನಿ, ನಿಲ್ಲಿಸಿ ನೀವು ಹೆಂಗೆ ಹೋಗ್ಬೇಕು ಮದಗದ ಕೆರೆಗೆ ಅಂತೇಳಿ. ಸೊ ಇದೇ ರೂಟಲ್ಲಿ ಹೋಗೋದು. ಭಾಳ ದಿನ ಆದಮೇಲೆ ಬಂದಿದ್ದೀನಿ ಈ ರೂಟಲ್ಲಿ. ಸೊ ಪರವಾಗಿಲ್ಲ ರೋಡ್ ಇವಾಗ ಮುಂಚೆಗೂ ಇವಾಗೂ ಭಾಳ ಅಂದರೆ ಭಾಳ ಸುಧಾರ. ಇದೆಲ್ಲ ಹೊಸ ಬಿಡಿದು ನಿಮಗೆ ಕಾಣ್ತಾ ಇರೋದು. ನಿಮಗೆ ಮದಗದ ಬಗ್ಗೆ ಏನಾದ್ರು ಡೀಟೇಲ್ಸ್ ಬೇಕಂದರೆ ಮದಗದ ಸಹ ವಿಡಿಯೋ ಸಹ ಮಾಡಿದ್ದೀನಿ, ನನ್ನ ಚಾನಲಲ್ಲಿ ವಿಡಿಯೋ ಇದೆ ನೋಡಿ, ಸೂಪರ್ ಆಗಿದೆ. ಒನ್ ಡೇ ಪಿಕ್ನಿಕ್ ಬರೋಕ್ಕೆ ಸೂಪರ್ ಆಗಿದೆ ಮದಗದ ಕೆರೆ. ಇಲ್ಲಿದೆ ನೋಡಿ. ನೀವು ಮಾಸೂರಿಂದ ಒಬ್ಬೊಬ್ಬ ಅಂದರೆ ಹಾರ್ಡ್ಲಿ ಒಂದು 4-5 ಕಿಲೋಮೀಟ್ರ್ ಬಂದ್ರಿ ಅಂದರೆ ನಿಮಗೆ ಸಿಗುತ್ತೆ. ಸೊ ಇದೇ ಮದಗದ ಕೆರೆಗೆ ಎಂಟ್ರೆನ್ಸ್. ಮತ್ತು ಹಾಗೆ ತೂರ್ಕೊಂಡು ಹೋಗ್ಬೇಡಿ, ನಿಮಗೆ ಚೆನ್ನಾಗಿರೋ ರೋಡ್ ಬಿಟ್ಟು ನೆಕ್ಸ್ಟ್ ಇಲ್ಲಿ ನ್ಯಾರೋ ರೋಡ್ ಸಿಗುತ್ತಲ್ಲ, ಸೊ ಅಲ್ಲಿ ಅರ್ಥ ಮಾಡ್ಕೊಂಬಿಟ್ರೆ ಅಲ್ಲಿಂದ ಒಂದು 500 ಕಿಲೋಮೀಟ್ರ್ ಬಂದರೆ ಸೊ ಮದಗದ ಕೆರೆಗೆ ಹೋಗೋ ರೋಡ್ ಇದು. ಸೊ ನಿಮಗೆ ಇಲ್ಲಿ ಬೋರ್ಡ್ ಸಹ ಹಾಕಿದ್ದಾರೆ, ಬಟ್ಟು ಭಾಳ ಜನಕ್ಕೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಗಲ್ಲ. ಹಾಗೆ ಇಲ್ಲಿಂದ ಶಿಕಾರಿಪುರ 13 ಕಿಲೋಮೀಟ್ರ್ ಇದೆ. ಸೊ ನೋಡಿ ಇಲ್ಲಿ ತನಕ ಹಿರೇಕೆರೂರ್ದಿದೆ, ಇಲ್ಲಿ ಮುಂದ್ಗಡೆಯಿಂದ ಶಿಕಾರಿಪುರ ಇದು ನೋಡಿ, ರೂಟೇ ಚೇಂಜ್ ಇಲ್ಲಿಂದ. ಸೊ ವಂದನೆಗಳು, ಪುನಃ ಬನ್ನಿ, ಹಿರೇಕೆರೂರು ತಾಲೂಕು ಗಡಿ ಮುಕ್ತಾಯ ಅಂತ. ಸರ್ವಜ್ಞನ ನಾಡು. ಸೊ ಶಿಕಾರಿಪುರಕ್ಕೆ ಸರ್ವಜ್ಞನ ನಾಡು ಅಂತ ಕರೀತಾರೆ. ಸೊ ಇದೇ ನಮ್ಮ ಬ್ರದರ್ ಊರು ಕ್ರಾಸ್. ಯಾರು ಈ ಬೈಕಾಗ ಬರೋಕ್ಕೆ ಕೈ ಹೊಡೆಯಲ್ಲ, ಯಾಕಂದರೆ ಆಗಲ್ಲಲ್ಲ. ನಮ್ಮ ಬ್ರದರ್ ಊರಿಗೆ ಬಂದಿದ್ದೀನಿ. ಸೊ ಮುಂಚೆ ಎಲ್ಲ ಇಲ್ಲಿ ಹಳ್ಳಿ ಒಳಗಡೆ ಇದ್ದರು, ಬಟ್ ಇವಾಗ ಹಳ್ಳಿ ಜನದಲ್ಲೂ ಏನೋ ಫ್ಯಾಷನ್ನು, ಫ್ಲ್ಯಾಟು ಫ್ಲಾಟು ಅಂತೇಳಿ ಹಳ್ಳಿ ಇರೋ ಜಾಗ ಬಿಟ್ಟು ಒಂದು ಅರ್ಧ ಕಿಲೋಮೀಟ್ರ್ 1 ಕಿಲೋಮೀಟ್ರು ಊರು ಹೊರಗಡೆ ಜಾಗ ತಗೊಂಡು ಅಲ್ಲಿ ಮನೆ ಕಟ್ಸ್ಕೊಂಡು ಅದಕ್ಕೆ ಹೊಸದಾಗಿ ಫ್ಲ್ಯಾಟು ಫ್ಲಾಟ್ ಅಂತ ಕರ್ಕೊಂಡು ಹೋಗಿ ಅಲ್ಲಿ ಮನೆ ಕಟ್ಸ್ಕೊತಾ ಇದ್ದಾರೆ. ಬಟ್ ನಮ್ಮ ಬ್ರದರು ಅವರು ಹೊಲದಲ್ಲೇ ಮನೆ ಕಟ್ಸ್ಕೊಂಡು ಸೆಟ್ಲ್ ಆಗಿದ್ದಾರೆ ಇವಾಗ. ಸೊ ಮದುವೆ ಮನೆ ಇಲ್ಲಿಂದಾನೇ ಕಾಣ್ತಾ ಇದೆ. ಓ ಏನೋ ನಡೀತಾ ಇದೆ ಫಂಕ್ಷನ್.
ಇವನೇ ಕಾರಣ ಬರೋದಕ್ಕೆ.
ಸಿಂಪಲಾಗಿ ಊಟ, ಸ್ವೀಟು, ಉಪ್ಪಿನಕಾಯಿ, ಅಲ್ಲಿ ಅನ್ನ ಸಾರು ಇದೆ. ಮದುವೆ ಮನೆಯೆಲ್ಲ ಸಾಂಗ್ ಅದನ್ನೆಲ್ಲ ಹಾಕ್ಕೊಂಡು ಫುಲ್ಲು ಜೋರಿದೆ. ಸೊ ಸಾಂಗನ್ನು ಹಾಕಿದ್ರೆ ಕಾಪಿ ರೇಟ್ ಬರುತ್ತಲ್ಲ, ಸೊ ಹಂಗಾಗಿ ಏನು ವಿಡಿಯೋ ಮಾಡೋಕ್ಕೋಗಿಲ್ಲ ಭಾಳ. ಸಿಗ್ದೆ ನಿಮಗೆ ಆಮೇಲೆ. ಸ್ವೀಟ್ ಚೆನ್ನಾಗಿದೆ. ಬಂದೆ, ಬಂದು ಬೈಕ್ ನಿಲ್ಲಿಸಿ ಪಟಾಕಿ ಹೊಡಿತಿದ್ದಾರೆ.
ಯಪ್ಪ, ವಿಡಿಯೋ ಮಾಡ್ಬೇಡ.
ಬಂದೆ, ಬೈಕ್ ನಿಲ್ಲಿಸಿದೆ, ಒಳಗಿಟ್ಟೆ, ಮಡಗಿ ತಿಂದೆ, ಟೀ ಕುಡಿದೆ.
ನಾನು ಮಕ ಮುಚ್ಕೊಂಡ್ ತಿಂತಾನಪ್ಪ.
ನೀ ಕಾಣಲ್ಲ ಬಿಡೋ, ನಾ ಒಬ್ಬನೇ ಕಾಣ್ತಿರೋದು.
ಹಾಂ ಸರಿ, ಹಂಗಾರೆ ಓಕೆ.
ಇವನೇ ಹೇಳಿದ್ದೆ ಮದ್ವೆ ಕರೆದಿರೋದು ಈ ನನ್ನ ಮಗ, ಇವನೇ ಮಗ ತೋರಿಸಲ್ಲ ಅಂತಾನೆ.
ಇಲ್ಲ.
ಪರವಾಗಿಲ್ಲ, ಸ್ವೀಟ್ ಚೆನ್ನಾಗಿದೆ. ಇವಾಗ ಸ್ವಲ್ಪ ಪಟಾಕಿ ಹೊಡಿತಿದ್ದಾರೆ.
ಉಪ್ಪಿನಕಾಯಿ ಚೆನ್ನಾಗೈತೆ.
ಉಪ್ಪಿನಕಾಯಿ ಯಾವಾಗಲೂ ಚೆನ್ನಾಗಿರ್ತದೆ.
ಯಾಕ?
ಹಾಂ ಏನ ಡೋಳಿ ಆಫ್ ಆಯ್ತು ಬಿಡ್ಲಿ.
ಈ ಥರ ಹಿಂಸೆ ಕೊಟ್ರಿ ಯಾರು ಉಂಟಾರ?
ಇವನೇ ಬರಕ್ಕೆ ಕೇಳಿದ್ದೆ. ಆಫ್ ಆಯ್ತು ಬಿಡ, ಆತ್ ಬಿಡಪ್ಪ.
ಅಲ್ಲ.
ಸೊ ಇವಾಗ ನೈಟ್ ಮೆರವಣಿಗೆ ಸ್ಟಾರ್ಟು, DJ ಗೀಜೆ ಆನ್ ಆಗುತ್ತೆ. ಸೊ ಇಲ್ಲಿ ನೋಡ್ರಿ, ಅಲ್ಲಿ ಪಟಾಕಿ ಹೊಡೆದಿರೋದು ಇಲ್ಲಿ ಬಂದು ಹೊಗೆ ಆಡ್ತಾ ಆಯ್ತು. DJ ಮದುವೆಗೆ.